ರಂಜಾನ್ ಮತ್ತು ಉಗಾದಿ ಹಬ್ಬದ ಮುಳಬಾಗಲ್ ತಾಲೂಕಿನ ಎಲ್ಲ ಜನತೆಗೂ ಆರ್ಥಿಕ ಶುಭಾಶಯಗಳು. ಈಗಾಗಲೇ ನಮಗೆ ಬಿಸ್ನೆಸ್ಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದೀರ. ಈಗಾಗಲೇ ನಮಗೆ ಬಿಸ್ನೆಸ್ಸು ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ನಾವು ಏನು ಆಫರ್ ಕೊಟ್ಟಿದ್ದೀವೋ ಅದಕ್ಕಿಂತ ಇನ್ನೂ ಕಡಿಮೆ ಆಫರ್ಗೆ ಕೊಡ್ತಾ ಇದ್ದೀವಿ. ಎಸ್ಸು, ಎಮ್ಮು, ಎಲ್ಲು, ಎಕ್ಸೆಲ್ಲು ಯಾವ ಶರ್ಟನ್ನು ತಗೊಳ್ಳಿ, ಬರೀ 250 ರೂಪಾಯಿ ಕೊಡ್ತೀವಿ. ಇವಾಗೆಲ್ಲ 350, 300 ಮಾಡಿದ್ವಿ, ಬರೀ 250 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಇದನ್ನು 2 ದಿವಸ ಮಾತ್ರ, ಶುಕ್ರವಾರ ಮತ್ತು ಶನಿವಾರ ಮಾತ್ರ ಆಫರ್ ಇರುತ್ತೆ. ಆಮೇಲೆ ಆಫರ್ ಇರಲ್ಲ. ಇದು ಖಾಲಿ 2 ದಿವಸ ಮಾತ್ರ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 7 ಗಂಟೆವರೆಗೂ ಮಾತ್ರ ಈ ಆಫರ್ ಇರುತ್ತೆ. ಅಷ್ಟೇ ಅಲ್ಲದಿರ ಚಿಕ್ಕ ಮಕ್ಕಳ ಬಟ್ಟೆ, ಈಗ ಏನು ಚಿಕ್ಕ ಮಕ್ಕಳ ಬಟ್ಟೆ ಮೊದಲು 350 ಆಫರ್ ಹೇಳಿದ್ವು, ಇವಾಗ ಬರೀ 250ಗೆ ಕಿಡ್ಸಲ್ಲಿ ಕೊಡ್ತೀವಿ ಚಿಕ್ಕ ಮಕ್ಕಳ ಬಟ್ಟೆ. ಹೆಣ್ಮಕ್ಳ ಬಟ್ಟೆನೂ ಅಷ್ಟೇ, 28ರಿಂದ 28ರವರೆಗೂ 250 ರೂಪಾಯಿಗೆ ಫ್ರಾಕು ಮತ್ತು ಓಣಿ ಬರುತ್ತೆ, 250ಕ್ಕೆ ಕೊಡ್ತೀವಿ. ಈ ಹಬ್ಬ, ಈ ಆಫರ್ ಮಾತ್ರ ಶುಕ್ರವಾರ ಮತ್ತು ಶನಿವಾರಕ್ಕೆ ಮಾತ್ರ ಅನ್ವಯಿಸುತ್ತೆ, ಬೇರೆ ದಿನಗಳಿಗೆ ಅನ್ವಯಿಸುವುದಿಲ್ಲ. ಇದು ಕೇವಲ 2 ದಿವಸಕ್ಕೆ ಮಾತ್ರ. ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಶ್ರೀ ಸುದರ್ಶನ್ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿ ಔಟ್ಲೆಟು, ಹೊಸ ಕೋರ್ಟ್ ಮುಂಭಾಗ, ನಂಗ್ಲಿ ರಸ್ತೆ, ಗುಸಾಲ್ಕುಂಟೆ, ಮುಳಬಾಗಲ್. ನಮ್ಮ ಫೋನ್ ನಂಬರ್ ಬಂದ್ಬಿಟ್ಟು 9164073755. ಒಮ್ಮೆ ಭೇಟಿ ಕೊಟ್ಟು ನಿಮಗೆ ಬೇಕಾದ ಬಟ್ಟೆಗಳನ್ನು ಧರಿಸ್ಕೊಂಡು ಈ ಒಂದು ಹಬ್ಬಕ್ಕೆ ನಮಗೆ ವ್ಯಾಪಾರ ಮಾಡಿಕೊಡಲು ಮತ್ತು ನಿಮ್ಗೆ ಅನುಕೂಲ ಮಾಡಿಕೊಡಲು ಈ ಒಂದು ಆಫರ್ ಬಗ್ಗೆ ನಿಮಗೆ ಆಫರನ್ನು ಕೊಡ್ತಾ ಇದ್ದೀವಿ. ಈ ಆಫರು ಗಾರ್ಮೆಂಟ್ಸ್, ಸುದರ್ಶನ್ ಗಾರ್ಮೆಂಟ್ಸ್ ವತಿಯಿಂದ ಮಾತ್ರ ಇರುತ್ತೆ. ಓನ್ಲಿ 2 ದಿವಸ ಇರುತ್ತೆ. ಯಾವ ಶರ್ಟನ್ನು ತಗೊಳ್ಳಿ, ಬರೀ 250. ಕಿಡ್ಸು 250, ಚಿಕ್ಕ ಮಕ್ಕಳದು 1 ವರ್ಷದಿಂದ 5 ವರ್ಷದವರೆಗೂ. ಅದೇ ಅಲ್ದಿರ ಬರೀ ಶರ್ಟ್ ಬೇಕು ಅಂದ್ರೂ ಕೊಡ್ತೀವಿ. ಅದು 170ರಿಂದ 200 ರೂಪಾಯಿವರೆಗೂ ಇರುತ್ತೆ ಚಿಕ್ಕ ಮಕ್ಕಳದು. ಅಷ್ಟು ಮಾತ್ರ ಈ 2 ದಿವಸದ ಆಫರ್. ಪ್ಯಾಂಟ್ ಮಾಮೂಲಿ 350 ರೂಪಾಯಿ ಇರುತ್ತೆ. ಅದರಲ್ಲೇನು ಕಡಿಮೆ ಮಾಡಲ್ಲ. ಯಾಕಂತ ಹೇಳಿದ್ರೆ ನಾವು ಎಲ್ಲ ಒರಿಜಿನಲ್ ಐಟಮ್ ಕೊಡ್ತಾ ಇರೋದು. ಆದ್ದರಿಂದ ಅದಕ್ಕಿಂತ ಕಡಿಮೆ ಕೊಟ್ಟರೆ ಈಗಲೇ 100 100 ರೂಪಾಯಿ ಲಾಸ್ ಆಗ್ತಾ ಇದೆ, ಮತ್ತೆ ಲಾಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ಇಷ್ಟು ಈ ಒಂದು ಆಫರು ಸ್ಟಾಕ್ ಇರೋರ್ಗೆ ಮಾತ್ರ ಕೊಡ್ತೀವಿ ಅಷ್ಟೇ. ಸ್ಟಾಕ್ ಆದ ಮೇಲೆ ಸಿಗಲ್ಲ. ಎಲ್ಲ ನಾಗರಿಕರು ಈ ಒಂದು ಅನುಕೂಲವನ್ನು ಉಪಯೋಗಿಸಿ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದೀವಿ. ಸ್ಟಾಕ್ ಇರೋರ್ಗೆ ಮಾತ್ರ ಈ ಒಂದು ಆಫರ್ ಕೊಡ್ತೀವಿ ಅಷ್ಟೇ. ಸ್ಟಾಕ್ ಇಲ್ಲ ಅಂದ್ರೆ ಆಮೇಲೆ ಇಲ್ಲ ಅಷ್ಟೇ. ಓಕೆ.